Hi friends, welcome to my channel. ಇವತ್ತು ಒಂದು ಪೌಷ್ಟಿಕ ಆಹಾರ ಅಂದರೆ ಉದ್ದಿನ ಕಾಳಲ್ಲಿ ಬೇಯಿಸ್ಬಿಟ್ಟು ತಿನ್ನುವಂಥದ್ದು. ಅದು ಬೆಳಗಿನ ಜಾವನೇ ತಿನ್ನಬೇಕು. ನಮ್ಮ ಕಡೆ ಎಲ್ಲ ಆವಾಗ ಒಲೆಯಲ್ಲಿ ಕೆಂಡ ಇರ್ತಿತ್ತಲ್ಲ, ಆ ಕೆಂಡದಲ್ಲಿ ಲಾಸ್ಟಲ್ಲಿ ರಾತ್ರಿ ಹೊತ್ತು ಮಲಗೋ ಟೈಮಲ್ಲಿ ಅದನ್ನ ಇದು ಒಲೆ ಮೇಲೆ ನೀರು ಹಾಕಿಟ್ಬಿಟ್ರೆ ಬೆಂದಿರ್ತಿತ್ತು, ಬೆಳಗ್ಗೆನೇ ತಿನ್ಕೋತಾ ಇದ್ವಿ. ಅದಕ್ಕೆ ಅದು ಯಾವ ರೀತಿ ಮಾಡೋದಪ್ಪ ಅಂದರೆ, ಈ ಥರ ಇಲ್ಲಿ ಇವಾಗೆಲ್ಲ ಒಲೆಗಳಿಲ್ವಲ್ಲ, ಸೌದೆ ಒಲೆ, ಹಿಂಗೆ ಕುಕ್ಕರಲ್ಲಿ ಈ ಥರ ಹಾಕ್ಬಿಟ್ಟು ಚೆನ್ನಾಗಿ ಬೇಯಿಸ್ಬೇಕು. ಇದು ತುಂಬ ಒಂದು 7-8 ಸಲನೇ ಕೂಗಿಸ್ಬೇಕು. ಬೇಯದೇ ಇದ್ದರೆ ತಿರ್ಗಾ ಸ್ವಲ್ಪ ನೀರು ಹಾಕ್ಬಿಟ್ಟಾದರೂ ಬೇಯಿಸ್ಬಿಟ್ಟು ಚೆನ್ನಾಗಿ ಬೆಂದ್ರೇ ತಿನ್ನೋಕ್ಕಾಗೋದು. ಕಾಳು ಕಾಳು ಥರ ಇದ್ರೆ ತಿನ್ನೋಕ್ಕಾಗಲ್ಲ. ಈ ಥರ ಬೇಯಿಸ್ಕೊಂಬಿಟ್ಟು ಆಮೇಲೆ ಇದಕ್ಕೆ ನಾವು ಬೆಲ್ಲ ಕಾಯಿ ಮಿಕ್ಸ್ ಮಾಡಿಕೊಂಡು ತಿಂದರೆ ತುಂಬ ಒಳ್ಳೆಯದು. ಹೆಣ್ಮಕ್ಳು ದೊಡ್ಡವರಾದಾಗ ಇದನ್ನ ಜಾಸ್ತಿ ಯೂಸ್ ಮಾಡ್ತಾರೆ. ನೀವು ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಉದ್ದಿನ ಬೇಳೆ ಅಲ್ಲ ಅದು, ಉದ್ದಿನ ಕಾಳು. ಇದರಲ್ಲಿ ಮುದ್ದೆನೂ ಮಾಡ್ತಾರೆ. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ ಅದು ಮುದ್ದೆ ಹೇಗೆ ಮಾಡೋದು ಅಂತ. ಇವಾಗ ಇದಕ್ಕೆ ಬೆಲ್ಲ ಮತ್ತು ಕಾಯಿನ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ರೀತಿ ಮಿಕ್ಸ್ ಮಾಡ್ಕೊಬಿಟ್ಟು 2 ದಿನಕ್ಕೆ 3 ದಿನಕ್ಕೆ ಒಂದು ಸಲ ತಿಂತಾ ಬಂದರೆ ಬೆನ್ನೋವು, ಟೈಲರಿಂಗ್ ಮಾಡೋರಿಗೆ ಮುಖ್ಯವಾಗಿ ಬೆನ್ನೋವು, ಕಾಲು ನೋವು ಅದೆಲ್ಲ ಬರೋದಿಲ್ಲ. ತುಂಬ ಒಳ್ಳೇದಿದು, ಮಾಡಿಕೊಂಡು ಟ್ರೈ ಮಾಡಿ ಫ್ರೆಂಡ್ಸ್. ಏನಿಲ್ಲ, ರಾತ್ರಿನೇ ನೆನೆಸ್ಬಿಟ್ಟು ಬೆಳಗ್ಗೆ ಹಿಂಗೆ ಬೇಯಿಸ್ಬಿಟ್ಟು ತಿನ್ನೋದು. ಹಳ್ಳಿ ಕಡೆ ಸೌದೆ ಒಲೆ ಇದ್ದಾಗ ಸೌದೆ ಒಲೆ ರಾತ್ರಿಯೇ ಎಲ್ಲ ಅಡುಗೆ ಆದಮೇಲೆ ಇಟ್ಬಿಡ್ತಾಯಿದ್ರು, ಬೆಳಗ್ಗೆ ಬೆಂದಿರ್ತಿತ್ತು. ಅದಕ್ಕೆ ಕಾಯಿ ಬೆಲ್ಲ ಹಾಕ್ಕೊಂಡು ತಿಂತಾಯಿದ್ವಿ. ಇವಾಗ ಇಲ್ವಲ್ಲ, ಹಂಗಾಗಿ ರಾತ್ರಿ ನೆನೆಸಿ, ಇಲ್ಲ ರಾತ್ರಿ ಆದರೆ ಒಂದೆರಡು ವಿಜಿಲ್ ಕೂಗಿಸಿ ಇಟ್ಟುಬಿಟ್ರೆ ಬೆಳಗ್ಗೆಗೆ ಕೂಗಿಸ್ಕೊಂಡ್ರೆ ರೆಡಿ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ. Thank you for watching friends.